ಸಂಚಾಲಕರಾಗಿರ್ತಕ್ಕಂಥ ಶರಣ ಬಸಪ್ಪ ಗಂಗಶೆಟ್ಟಿ ಅವರನ್ನು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಳ್ಳೂರವರನ್ನು ಇವತ್ತಿನ ಈ ಸಭೆಗೆ ಸ್ವಾಗತಿಸುತ್ತಾ ಇನ್ನೂ ಅನೇಕ ಜನ ಆಗಮಿಸಲಿದ್ದಾರೆ ಅವರನ್ನು ಕೂಡ ಬರಮಾಡಿಕೊಳ್ಳುತ್ತಾ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮವೇತರಿಗೆ ಮತ್ತೊಮ್ಮೆ ಶರಣೆಂದು ಈ ಸುದ್ದಿಗೋಷ್ಠಿಗೆ ಜಿಲ್ಲಾಧ್ಯಕ್ಷರು ಒಂದೆರಡು ಮಾತು ಹೇಳುವ ಮೂಲಕ ಚಾಲನೆ ಮಾಡುವಂಥ ಪ್ರಥಮ ಜಗದ್ದುಗಳ ಗುರುವಿನ ಪಾದ ಕಮಲಗಳಿಗೆ ಕೋಟಿ ಪರಿಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನ್ಯಾಯಾಧೀಶರಾಗಿರ್ತಕ್ಕಂಥ ಕಳೂರ್ ಸರ್ ಅವರೇ ಜಿ ಬಿರಾದರ್ ಅವರೇ ನಗರ ಘಟದ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ಆರ್ ಅವರೇ ಮಾಧ್ಯಮ ವಕ್ತರಾಗಿರ್ತಕ್ಕಂಥ ದಾನೇಶ್ ಶೌಟಿಯವರೇ ಹಾಗೂ ಸಿದ್ದುಹಳ್ಳೂರವ್ರೆ ಹಾಗೂ ಗಂಗಶೆಟ್ಟಿಯವರೇ ಆತ್ಮೀಯ ಯಾವತ್ತು ಮಾಧ್ಯಮ ಬಂಧುಗಳೇ ಇನ್ನುಳಿದರ ಸಮಾಜದ ಎಲ್ಲ ಬಂಧುಗಳಿಗೆ ನನ್ನ ಅಂತ ಇವತ್ತಿನ ಶುಭ ಕಾಮನೆಗಳನ್ನು ತಿಳಿಸುತ್ತಾ ಸುಮಾರು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಈ ಟು ಎ ಮೀಸಲಾತಿ ಹೋರಾಟ ಒಂದು ಹಂತಕ್ಕೆ ಒಯ್ಯಬೇಕೆಂಬ ಉದ್ದೇಶದಿಂದ ಅದರ ಜೊತೆಗೆ ಈ ನಮ್ಮ ಪಂಚಮಸಾಲಿ ಸಮಾಜದ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಒಂದು ಜನಗಣತಿಯಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಹಾಗೂ ಸಮಾಜ ಬಾಂಧವರು ಜಾತಿ ಕಾಲಿನಲ್ಲಿ ಯಾವ ರೀತಿ ನಮ್ಮ ಹೆಸರನ್ನು ಸೇರಿಸಬೇಕು ಎಂಬ ಉದ್ದೇಶದಿಂದ ಕರ್ನಾಟಕ ರಾಜ್ಯದ ಪರಿಷತ್ತ ಸಭೆಯನ್ನು ಮತ್ತು ನಡವಳಿಕೆಯನ್ನು ಇದೇ ದಿನಾಂಕ ಹದಿಮೂರರಂದು ನಾವು ಇದೇ ಬಿಜಾಪುರ ಕೊಳಕಟ್ಟಿ ಹಾಗೂ ಸಭಾ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಆ ಒಂದು ಪ್ರಯುಕ್ತ ಇವತ್ತಿನ ನಮ್ಮ ಪೂಜ್ಯರು ಅದರ ಸಂಪೂರ್ಣ ಮಾಹಿತಿಯನ್ನು ತಮ್ಮೆಲ್ಲರಿಗೆ ಒದಗಿಸಲಿದ್ದಾರೆ ಯಾಕಂದ್ರೆ ಇವತ್ತು ನಮಗೆ ಗೊಂದಲದಲ್ಲಿರೋ ಸಮಾಜ ಈ ಜಾತಿ ಕಲಮಿನಲ್ಲಿ ಪಂಚಮಸಾಲಿ ಎಂಬ ಶಬ್ದ ಯಾವ ರೀತಿ ನಾವು ಅನುಮೋದಿಸಬೇಕು ನಮೂದಿಸಬೇಕು ಅದರ ಜೊತೆಗೆ ಧರ್ಮದ ಕಾಲಮಿನಲ್ಲಿ ಕೂಡ ಯಾವ ರೀತಿ ನಾವು ನಮೂದಿಸಬೇಕೆಂಬ ಗೊಂದಲದಲ್ಲಿದ್ದ ಮೂಲಕ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ನುರಿತ ಪರಿಣಿತ ಹಿರಿಯ ನ್ಯಾಯಾಧೀಶರ ಒಂದು ವಕೀಲರ ರಾಜ್ಯ ಮಟ್ಟದ ಪರಿಷತ್ತ ಒಂದು ನಡವಳಿಕೆಯ ಕಾರ್ಯಕ್ರಮವನ್ನು ಒಂದು ಇದೇ ನಮ್ಮ ಬಿಜಾಪುರ ನ್ಯಾಯವಾದಿಗಳ ನೇತೃತ್ವದಲ್ಲಿ ನಾಳೆ ಹದಿಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹೆಮ್ಮಿಕೊಳ್ಳುವ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಪೂಜ್ಯರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಂಪೂರ್ಣ ಮಾಹಿತಿಯನ್ನು ಗುರುಗಳು ಒದಗಿಸಬೇಕಾಗಿ ಅವರಲ್ಲಿ ವಿನಂತಿಸ್ತಾ ಇದೆ ಧನ್ಯವಾದಗಳು ಪ್ರೆಸ್ ಮೀಟ್ ಕರೆದಂತಹ ಉದ್ದೇಶವೇನೆಂದರೆ ಈಗಾಗಲೇ ಪಂಚಮಸಾಲಿ ಸಮುದಾಯದವರು ಸುಮಾರು ವರ್ಷಗಳಿಂದ ಟು ಎ ಮೀಸಲಾತಿಗಾಗಿ ಪೂಜ್ಯರ ನೇತೃತ್ವದಲ್ಲಿ ಹೋರಾಟವನ್ನು ನಡೆಸ್ತಾ ಬಂದಿದ್ದೀವಿ ಆದರೆ ನಮ್ಮ ಸಮುದಾಯದ ಜನ ಎಷ್ಟಿದೆ ಎಷ್ಟು ಒಂದು ಸಮುದಾಯ ಇದ್ದರಿಂದ ಇದಕ್ಕೆ ಸಂಪೂರ್ಣವಾದ ಸರ್ಕಾರಿ ಸೌಲಭ್ಯ ಒದಗಿದರೆ ಮಾತ್ರ ಮುಂದಿನ ಪೀಳಿಗೆಗೆ ಬರುವಂತಹ ಪೀಳಿಗೆಗೆ ಅನುಕೂಲ ಆಗುತ್ತೆ ಅಂತ ಒಂದು ದೂರ ದೃಷ್ಟಿಯನ್ನು ಇಟ್ಟುಕೊಂಡು ಈ ಒಂದು ಹೋರಾಟ ನಡೆದಿದೆ ಇವತ್ತು ಪಂಚಮಸಾಲಿ ಸಮುದಾಯದ ಒಂದು ಜಾತಿ ಪ್ರಮಾಣ ಪತ್ರದಲ್ಲಿ ಅಂದರೆ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಾತಿ ಗಣತಿಯನ್ನು ಪ್ರಾರಂಭಿಸಿವೆ ಈ ಒಂದು ನಿಟ್ಟಿನಲ್ಲಿ ಪಂಚಮಸಾಲಿ ಸಮುದಾಯ ಯಾವ ರೀತಿ ಒಂದು ಜಾತಿ ಪ್ರಮಾಣ ಪತ್ರದಲ್ಲಿ ಎಂಟ್ರಿ ಮಾಡಬೇಕು ಅನ್ನುವಂಥದ್ದು ಒಂದು ಗೊಂದಲ ಇದೆ ಯಾಕಂದರೆ ಇವತ್ತು ಲಿಂಗ ಹಿಂದೂ ಜಾತಿ ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿ ಕಲಂನಲ್ಲಿ ಲಿಂಗಾಯತ್ ಮತ್ತು ಸಬ್ ಕಾಸ್ಟ್ ಪಂಚಮಸಾಲಿ ಅದೇ ರೀತಿ ಒಂದೇ ಜಾತಿಯವರಿದ್ದರೂ ಕೂಡ ಇದರಲ್ಲಿ ಎರಡು ಮೂರು ತರಹ ಬರಿತಾ ಹೋಗ್ತಾ ಇದ್ದಾರೆ ಅಂದ್ರೆ ಗೊಂದಲ ಇದೆ ಒಬ್ಬರು ಲಿಂಗಾಯತ್ ಪಂಚಮಸಾಲಿ ಅಂತೇಳಿ ಬರೀತಾರ ಒಬ್ಬರು ಲಿಂಗ ವೀರೇಶೈವ್ ಲಿಂಗಾಯತ್ ಪಂಚಮಸಾಲಿ ಅಂತೇಳಿ ಬರೀತಾರೆ ಒಬ್ಬರು ಏನೈತಿ ಲಿಂಗಾಯತ್ ಅಂತೇಳಿ ಅಷ್ಟೇ ಬರೀತಾರೆ ಜಾತಿ ಒಂದೇ ಇದ್ದರೂ ಕೂಡ ಈ ರೀತಿ ಬೇರೆ ಬೇರೆ ತರಹ ಬರೆಯೋದ್ರಿಂದ ಅವರಿಗೆ ಸರ್ಕಾರದ ಸೌಲಭ್ಯ ಅವರೆಲ್ಲ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗುವಂತಹ ಪರಿಸ್ಥಿತಿ ಇವತ್ತ ಎದುರಾಗಿದೆ ಹೀಗಾಗಿ ಪೂಜರು ಇವೆಲ್ಲ ಒಂದು ಗೊಂದಲಗಳಿಗೆ ಒಂದು ಯತಿಶ್ರೀಯನ್ನು ಹಾಡಬೇಕು ಅಂತ ಒಂದು ಎಲ್ಲ ಸಮುದಾಯದ ಮುಖಂಡರಿಗೆ ತಿಳಿಸಿ ನಾಳೆ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಸಭೆಯನ್ನು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಒಂದು ವಕೀಲರ ಮಹಾ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ ಅದಕ್ಕೆ ಎಲ್ಲರೂ ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದ ಎಲ್ಲ ಬಾರ್ ಅಸೋಸಿಯೇಷನದಿಂದ ಎಲ್ಲ ವಕೀಲರು ಕೂಡ ನಾಳೆ ದಿವಸ ಈ ಒಂದು ಸಮ್ಮೇಳನಕ್ಕೆ ಆಗಮಿಸ್ತಾ ಇದ್ದಾರೆ ನಾವು ತುಂಬ ಒಂದು ಶಿಸ್ತುಬದ್ಧವಾಗಿ ಈ ಒಂದು ಜಾತಿ ಗಣತಿಯಲ್ಲಿ ಟು ಎ ಹಾಗೂ ಒ ಬಿ ಸಿ ಮೀಸಲಾತಿಗಾಗಿ ಯಾವ ರೀತಿ ನಮ್ಮ ಸಮುದಾಯಕ್ಕೆ ಒಂದು ಅವೇರ್ನೆಸ್ಸನ್ನು ಮೂಡಿಸಬೇಕು ಅವರಿಗೆ ಮುಂಬರುವ ಜಾತಿ ಗಣತಿಯ ಒಂದು ಎಂಟ್ರಿ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನುವಂಥ ಒಂದು ಅವೇರ್ನೆಸ್ ಮೂಡಿಸುವ ಸಲುವಾಗಿ ನಾಳೆಯ ದಿವಸ ದಿನಾಂಕ ಹದಿಮೂರರಂದು ಒಂದು ಸಮ್ಮೇಳನವನ್ನು ವಕೀಲರ ಪರಿಷತ್ತಿನಿಂದ ಒಂದು ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ ಅದಕ್ಕಾಗಿ ಆ ಇಲ್ಲೇ ಶಿವಾನುಭವ ಮಂಟಪ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅದಕ್ಕೆ ಪೂಜಾರ ನೇತೃತ್ವ ಇರುತ್ತೆ ಅದೇ ರೀತಿ ವಿವಿಧ ರಾಜಕೀಯ ಮುಖಂಡರು ಮತ್ತು ವಕೀಲರ ಬಂಧುಗಳು ವಕೀಲರ ಮುಖಂಡರು ಕೂಡ ಈ ಒಂದು ನಾಳೆ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಒಂದು ಶಿಸ್ತಿನಿಂದ ಒಂದು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದಾರೆ ಸುಮಾರು ಒಂದು ಐದುನೂರರಿಂದ ಎಂಟುನೂರು ಜನ ಭಾಗವಹಿಸ್ಬೋದು ವಿಜಯಪುರ ಮಹಾನಗರದ ಎಲ್ಲ ಮಾಧ್ಯಮದ ಬಂಧುಗಳೇ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತು ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಇಂದು ಕರೆದಿರ್ತಕ್ಕಂಥ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ ಹಿರಿಯ ವಕೀಲರಾಗಿರ್ತಕ್ಕಂಥ ಜಿ ಬಿ ಕೋಲೂರವರು ಅವರು ಹಿರಿಯ ವಕೀಲರಾಗಿರ್ತಕ್ಕಂಥ ಬಿ ಬಿ ಬಿರಾದರವರು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಂ ಪಾಟೀಲ್ರು ನಗರ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ಶ್ ಅವರು ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಹಳ್ಳೂರವರು ಪಂಚರಣೆಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ರಂಗಸೊಪ್ಪ ಶೆಟ್ಟಿ ಅವರು ಮತ್ತು ಈ ಮಾಧ್ಯಮ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಶರಣ ಶರಣಾರ್ಥ ಲಿಂಗಾಯತ ಪಂಚಮಸಾಲಿಗಳು ಈ ಭಾರತ ದೇಶದಲ್ಲಿ ರಾಷ್ಟ್ರೀಯತೆ ಮತ್ತು ಸಂವಿಧಾನವನ್ನು ಯಾವತ್ತೂ ನಾವು ಗೌರವಿಸುವಂತ ಬಂದಿದ್ದೀವಿ ಸಂವಿಧಾನದ ಆಶಯಗಳ ತಕ್ಕ ಹಾಗೆ ಎಲ್ಲರೂ ತಮ್ಮ ತಮ್ಮ ಹಕ್ಕುಗಳನ್ನು ಪಡಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರತಿಯೊಬ್ಬ ನಾಗರಿಕನೂ ಕೊಟ್ಟಿದೆ ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡುವಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಆದೇಶಗಳನ್ನು ನಮ್ಮ ಸಮುದಾಯದೂ ಪಾಲಿಸುವತ್ತ ಬಂದಿದೆ ಈ ನಿಟ್ಟಿನಲ್ಲಿ ಜಾತಿ ಗಣತಿ ಎನ್ನುವಂಥ ಒಂದು ಚರ್ಚೆ ಇವತ್ತು ದೇಶಾದ್ಯಂತ ಎಲ್ಲರ ಸಮಾಜದಲ್ಲಿ ಮತ್ತು ಎಲ್ಲರ ಪಕ್ಷಗಳಲ್ಲಿ ಒಂದು ರೀತಿ ಚರ್ಚೆಗೆ ಗ್ರಾಸವಾಗಿದೆ ರಾಜ್ಯ ಸರ್ಕಾರ ಮಾಡುವಂತಹ ಜಾತಿ ಗಣತೆ ಮತ್ತು ಕೇಂದ್ರ ಸರ್ಕಾರ ಮಾಡುವಂಥ ಜಾತಿ ಗಣತಿ ಇದು ಒಂದು ಐತಿಹಾಸಿಕವಾದಂಥ ಜಾತಿ ಗಣತಿ ಅಂತ ಎಲ್ಲರೂ ಕರೀತಾರೆ ಇಂತಹ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯದವರು ನಾವು ಯಾವುದು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಚರ್ಚೆ ಶುರುವಾಗಿದೆ ಇದುವರೆಗೂ ನಮ್ಮ ಪೂರ್ವಿಕರು ನಾವೆಲ್ಲ ಲಿಂಗಾಯತ ಲಿಂಗವಂತ ಹಿಂದೂ ಲಿಂಗಾಯತ ಇದೇ ರೀತಿ ಬರಶಾಂತ ಬಂದ್ಬಿಟ್ಟೈತೆ ನಮ್ಮ ಪಂಚಮ ಸಾಲಿನವಂಥ ಅಸ್ಮಿತೆ ನಮಗೆ ಗೊತ್ತಿಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲು ರೈತರಾಗಿ ಘೋಷಿ ಆಮೇಲೆ ಲಿಂಗಾಯತರಾಗಿ ಘೋಷಣೆ ಇರ್ತಕ್ಕಂಥ ಸಮುದಾಯ ಯಾವಾಗ ಮೀಸಲಾತಿ ಚಳವಳಿ ಶುರು ಆದಮೇಲೆ ನಮ್ಮ ಜನರಿಗೆ ಪ್ರಜ್ಞೆ ಮೂಡಿದೆ ನಾವು ಪಂಚಮ ಸಾಲೆಗಳು ಈ ಕರ್ನಾಟಕದಲ್ಲಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವಕಾಶ ವಂಚಿತವಾಗಿರ್ತಕ್ಕಂಥ ಸಮುದಾಯ ಆಗ ನಮ್ಮ ಸಮುದಾಯಕ್ಕೂ ನ್ಯಾಯ ಸಿಗಬೇಕಪ್ಪ ನಮಗೆ ಮೀಸಲಾತಿ ಬೇಕು ಅಂತ ಏನು ಒಂದು ಜಾಗೃತಿ ಉಂಟಾಯಿತು ಆಗ ಎಲ್ಲರಿಗೂ ಪಂಚಮಸಾಲೆ ಎನ್ನುವಂಥದ್ದನ್ನು ನಾವು ಬರಿಸಬೇಕಿನ್ಮೇಲೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಅನುಕೂಲವಾಗುವಂತಹ ನಮ್ಮ ಸಾಮಾಜಿಕ ಬದುಕಿಗೆ ಅನುಕೂಲವಾಗುವಂತಹ ನಮ್ಮ ವಿವಿಧ ರಾಜಕೀಯ ಕ್ಷೇತ್ರಗಳ ಪ್ರಾತಿನಿಧ್ಯ ಪಡಲಿಕ್ಕೆ ಅನುಕೂಲವಾಗುವಂಥದೊಳಗೆ ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ ನಮ್ಮ ಜನಾಂಗದ ಜನಸಂಖ್ಯೆ ಎಷ್ಟು ಅಂತ ನಮಗೆ ಗೊತ್ತಾಗಬೇಕಾಗಿದೆ ಹಾಗಾಗಿ ನಾವು ಇನ್ಮೇಲೆ ಪಂಚಮ ಅನ್ನುವಂಥದ್ದನ್ನು ಬರೆಸ್ಬೇಕೆನ್ನುವಂಥ ಒಂದು ಅವೇರ್ನೆಸ್ ಒಂದು ಜಾಗೃತಿ ಈ ಮೀಸಲಾತಿ ಹೋರಾಟದ ಇವತ್ತು ಶುರುವಾಗಿದೆ ಈ ಹಿನ್ನೆಲೆ ಒಳಗೆ ಮುಂಬರುವಂಥ ಜಾತಿ ಗಣಿತಿಯ ಸಂದರ್ಭದಲ್ಲಿ ಅದು ಜಾತಿ ಗಣಿತನಿದೆ ಜನಗಣತನಿದೆ ಮತ್ತು ಆರ್ಥಿಕ ಸಮೀಕ್ಷೆನೂ ಇದೆ ಈ ಮೂರೂ ಅಂಶವನ್ನುತಕ್ಕಂಥ ಜಾತಿ ಗಣತಿಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಯಾವುದನ್ನು ಬರೆಸಿದರೆ ಮುಂದೆ ಅವರ ಶೈಕ್ಷಣಿಕವಾದಂತಹ ಔದ್ಯೋಗಿಕವಾಗಿರ್ತಕ್ಕಂತಹ ಮತ್ತು ಸಾಮಾಜಿಕವಾದಂಥ ಬದುಕು ಬದುಕಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿ ಹಿಡ್ಕೊಂಡು ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಾರಿಗಳು ಇವತ್ತು ನಮ್ಮ ವಕೀಲರ ಗೊತ್ತಿ ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರ ಮಾಡಬೇಕೆನ್ನೋ ಉದ್ದೇಶಕ್ಕೋಸ್ಕರವಾಗಿ ಸ್ತ್ರೀ ಪೀಠದಿಂದ ಸಂದೇಶವನ್ನು ಕೊಡುವಂಥದ್ದು ಅದು ನಮ್ಮ ಕರ್ತವ್ಯ ಕೊಟ್ಟೇ ಕೊಡ್ತೀವಿ ಆ ಸಂದೇಶವನ್ನು ಕೊಡೋಕ್ಕಿಂತ ಪೂರ್ವದಲ್ಲಿ ತಜ್ಞ ವಕೀಲರ ಜೊತೆ ಚರ್ಚೆ ಮಾಡಿ ಒಂದಲ್ಲ ಎರಡಲ್ಲ ಚರ್ಚೆ ಮಾಡಿಕೊಂಡು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಈ ರಾಜ್ಯದ ಜನರಿಗೆ ಸಮುದಾಯದ ಬಾಂಧವರಿಗೆ ಕೊಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿಯೇ ಜುಲೈ ಹದಿಮೂರನೇ ತಾರೀಕು ಭಾನುವಾರ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಐತಿಹಾಸಿಕ ವಿಜಾಪುರ ನಗರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಗುಡಿಯ ಪಕ್ಕದಲ್ಲಿರುವ ಶಿವಾನುಭವ ಮಂಟಪದಲ್ಲಿ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಚಿಂತನ ಸಭೆ ಇದು ಸಮಾವೇಶವಲ್ಲ ಇದು ಚಿಂತನ ಸಭೆ ಈ ಚಿಂತನ ಸಭೆಗೆ ಇಡೀ ನಮ್ಮ ಸಮುದಾಯದ ಎಲ್ಲ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಕಾನೂನು ತಜ್ಞರು ಸಂಬಂಧಪಟ್ಟಂಥ ವ್ಯಕ್ತಿಗಳು ತಾವಿಲ್ಟೂ ಸಹ ಆ ಸಭೆಗೆ ಬಂದು ಮುಕ್ತವಾಗಿ ಹದಿಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡನೇ ಮೂವತ್ತಕ್ಕೆ ವಿಜಯಪುರ ನಗರದ ಶಿವಾನುಭ ಮಂಟಪದಲ್ಲಿ ಪಂಚಮಸಾಲೆ ವಕೀಲರ ರಾಜ್ಯ ಕಾರ್ಯಕಾರಿಣಿ ಚಿಂತನ ಸಭೆಯನ್ನು ಇವತ್ತು ಕರೆಯಲಾಗಿದೆ ಅದಕ್ಕೆ ಪೂರ್ವಭಾವಿಯಾಗಿ ನಿನ್ನೆ ಮತ್ತು ಮೊನ್ನೆ ಇರ್ತಕ್ಕಂಥ ವಕೀಲರ ಜೊತೆ ಚರ್ಚೆ ಮಾಡಿದ್ವಿ ಅವರು ಸಹ ಇದನ್ನು ನಮ್ಮ ಜಿಲ್ಲೆಯಲ್ಲೇ ನಮ್ಮ ವಿಜಯಪುರದಲ್ಲೇ ಮಾಡೋಣ ಈಗಾಗಲೇ ಬೆಂಗಳೂರಲ್ಲಿ ಹುಬ್ಬಳ್ಳಿಯಲ್ಲಿ ಬೆಳಗಾವಿಯಲ್ಲಿ ವಕೀಲ ಪರಿಷತ್ತಿನ ಸಭೆಗಳಾಗಿದೆ ರಾಜಕಾರಣಿಯನ್ನು ವಿಜಾಪುರದ ಮಾಡಲಿಕ್ಕೆ ಈಗಾಗಲೇ ನಮ್ಮ ವಕೀಲರ ಪರಿಷತ್ತಿನ ಎಲ್ಲ ನಮ್ಮ ಪದಾಧಿಕಾರಿಗಳು ಹಿರಿಯಾಗಿರ್ತಕ್ಕಂಥ ಹಿರಣ್ಣ ಚಾಕ್ಶೆಟ್ಟಿ ಆಗಿರ್ಬೋದು ಮೂಳ್ಳಿಗಿರಿ ಆಗಿರ್ಬೋದು ನಮ್ಮ ಜಿ ಬಿ ಕೋಲೂರು ಆಗಿರ್ಬೋದು ಮತ್ತು ನಮ್ಮ ಬಿ ಬಿ ಬಿರಾದರ್ ಆಗಿರ್ಬೋದು ಬಸವರಾಜು ಯಾದವಾಡವರಾಗಿ ಅನೇಕ ವಕೀಲರು ಇದಕ್ಕೆ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಇದನ್ನು ಸಿಸ್ತಬದ್ಧವಾಗಿ ಮಾಡಲಿಕ್ಕೆ ಒಂದು ಮುಕ್ತವಾಗಿರ್ತಕ್ಕಂಥ ಚಿಂತನೆ ಮಾಡಲಿಕ್ಕೆ ಅನೇಕ ಉಪ ಸಮಿತಿಗಳನ್ನು ರಚನೆ ಮಾಡಿದ್ದಾರೆ ಸ್ವಾಗತ ಸಮಿತಿಯನ್ನು ನೋಂದಾಣಿ ಸಮಿತಿಯನ್ನು ಮತ್ತು ಪ್ರಸಾದ ವಿತರಣಾ ಸಮಿತಿಯನ್ನು ಒಂದು ಸಮಿತಿ ಮಾಡಿಕೊಂಡು ಅಚ್ಚುಕಟ್ಟೆ ಮಾಡಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ಹಾಗಾಗಿ ಈ ಮಾಧ್ಯಮಗೋಷ್ಠಿ ಮೂಲಕವಾಗಿ ಸಮಯ ಕಡಿಮೆ ಇರೋದ್ರಿಂದ ನಾನು ಎಲ್ಲ ಕಡೆ ಹೋಗಿ ಜನರಿಗೆ ಮಾಹಿತಿ ಕೊಡಲಿಕ್ಕೆ ಕಷ್ಟವಾಗುತ್ತೆ ಈ ಮಾಧ್ಯಮ ಗೋಷ್ಠಿ ಮೂಲಕವಾಗಿ ನಾನು ಆಮಂತ್ರಣ ಮಾಡ್ತೀನಿ ಎಲ್ಲ ಜಿಲ್ಲಾ ತಾಲೂಕು ಮತ್ತು ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯಿತು ಹಳೆ ಮೈಸೂರು ಪ್ರಾಂತ್ಯದ ಗೌಡಲಿಂಗಾಯಿತು ಮಲ್ನಾಡು ಭಾಗದ ಲಿಂಗ ಲಿಂಗಾಯಿತು ಮತ್ತು ಕರಾವಳಿ ಭಾಗದ ಗೌಡಲಿಂಗಾಯಿತು ನಾವೆಲ್ಲ ಸಮುದಾಯದಲ್ಲಿರತಕ್ಕಂಥ ವಕೀಲರು ನೀವೆಲ್ಲರೂ ಸಹ ತಪ್ಪದೇ ಪದಾಧಿಕಾರಿಗಳ ಜೊತೆ ಓಡಿ ಹದಿಮೂರ ತಾರೀಕು ನಡೆಯುವಂಥ ಪಂಚಮಸಾಲಿ ವಕೀಲ ಪರಿಷತ್ತಿನ ರಾಜ್ಯ ಕಾರ್ಯಕಾರಿ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಈ ಮಾಧ್ಯಮ ಗೋಷ್ಠಿ ಮೂಲಕ ಮನವಿ ಮಾಡ್ಕೊಳ್ತೀವಿ ಅವತ್ತು ಮುಕ್ತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಚಿಂತನೆ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರುವ ಪ್ರಯತ್ನ ನಾವಿಲ್ಟಿ ಸೇರಿಕೊಂಡು ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಬರುವಂತಹ ನಮ್ಮ ವಕೀಲರಿಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ರಾಜ್ಯ ಕಾರ್ಯಕಾರಿ ಚಿಂತನೆ ಸಭೆಗೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ವಿಜಯಾಪುರ ಜಿಲ್ಲಾ ವಕೀಲರ ಪರಿಷತ್ತು ಮತ್ತು ಪೇರೆಂಟ್ ಬಾಡಿ ವತಿಯಿಂದ ನಾನು ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ ಇದುವರೆಗೂ ಏನೇನು ಹೆಸರುಗಳನ್ನು ಬರೆಸಿದ ಇದುವರೆಗೂ ಇದುವರೆಗೂ ನಾವು ಇಂದಿನ ನಮ್ಮೆಲ್ಲ ಪಂಚಮ ಶಾಲೆಗಳ ದಾಖಲಾತಿ ನೋಡಿದಾಗ ಬಹುತೇಕ ಎಲ್ಲರೂ ಲಿಂಗಾಯತ ಲಿಂಗವಂತ ಹಿಂದೂ ಲಿಂಗಾಯತ ಅಂತಲೇ ಬರೆಸಿದ್ದಾರೆ ಇತ್ತೀಚಿನ ಈ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಆ ಸರ್ಕಾರ ಏನು ಲಿಂಗಾಯತ ಅಂತ ಏನು ತಂತ್ರಾಂಶದಲ್ಲಿ ಅಳವಡಿಸಿದೆ ಅದನ್ನೇ ನಮ್ಮ ಜನ ಅಂತ ಬಂದರೆ ಈಗ ಯಾವಾಗ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಟು ಎ ಮೀಸಲಾತಿಯನ್ನು ಪಡೆಯುವಂಥ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಮಕ್ಕಳ ಅಡ್ಮಿಷನಲ್ಲಿ ಸಾಲೆ ಅನ್ನುವಂಥದ್ದು ಪಂಚಮ ಸಾಲೆ ಅಂತೇಳಿ ಬರೆಸೋ ಪ್ರಯತ್ನ ಇನ್ನೂ ನಮ್ಮ ಜನರಿಗೆ ಅವೇರ್ನೆಸ್ ಇನ್ನೂ ಬಂದಿಲ್ಲ ಆ ಕಾರಣಕ್ಕೋಸ್ಕರವಾಗಿ ಈ ಜಾತಿ ಗಣಿತಲ್ಲಿ ಆದರೂ ಸರ್ಕಾರ ಮಾಡುವಂಥ ಜಾತಿ ಗಣತಿಯಲ್ಲಿ ನಮ್ಮ ಜನಾಂಗದವರು ಎಚ್ಚೆತ್ಕೊಂಡು ನಮೂದೇ ಇನ್ನು ಜಾತಿ ಅನ್ನುವಂಥ ಕಾಲದಲ್ಲಿ ಯಾವುದನ್ನು ಬರೆಸ್ಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಬರೆಸೋ ಪ್ರಯತ್ನವನ್ನು ಅನ್ನೋ ಉದ್ದೇಶಕ್ಕೆ ಆ ವಕೀಲರ ಜೊತೆ ಚರ್ಚೆ ಮಾಡಿಕೊಂಡು ಅದು ಮುಂದೆ ನಮ್ಮ ನಾವು ಬರೆಸುವಂಥದ್ದು ಮುಂದೆ ನಮ್ಮ ಸಂಖ್ಯೆಗೂ ಅನುಕೂಲ ಆಗಿರಬೇಕು ಮುಂದೆ ನಮಗೆ ಟು ಎಮಿ ಸ ಸಿಕ್ಕಾಗ ಅದರ ಸದುಪಯೋಗ ಆಗಬೇಕು ಎಲ್ಲ ದೃಷ್ಟಿ ಇಟ್ಕೊಂಡು ಒಂದು ಚಿಂತನಾ ಸಭೆಯನ್ನು ಮೊಟ್ಟ ಮೊದಲ ಬಾರಿಗೆ ನಾವು ವಿಜಾಪುರ ಮಹಾನಗರದಲ್ಲಿ ಕರೆಯಲಾಗಿದೆ ಆ ಮೂಲಕವಾಗಿ ಜನರಲ್ಲಿ ಮುಂದಿನ ದಿನಗಳಲ್ಲಿ ಅದೆಲ್ಲ ಚರ್ಚೆ ಆದಮೇಲೆ ಯಾವುದನ್ನು ಬರೆಸಬೇಕು ಅಂತೇಳಿ ನಮ್ಮ ವಕೀಲರು ಸಲಹೆ ಕೊಡ್ತಾರೆ ಒಂದು ಸ್ಪಷ್ಟವಾಗಿರುತ್ತೆ ನಿರ್ಧಾರ ಮಾಡಿದ ಮೇಲೆ ಒಂದು ರಾಜ್ಯಾದ್ಯಂತ ಅಭಿಯಾನವನ್ನು ಮಾಡಿ ಜನರಿಗೆ ಜಾಗೃತಿ ಮೂಡಿಸೋ ಕೆಲಸವನ್ನು ಮಾಡ್ತೀನಿ ನಿಮ್ಮ ಅಭಿಪ್ರಾಯ ಯಾವುದಿದೆ ಯಾವುದನ್ನು ಅಲ್ಲ ನಂದು ನಾನು ಇದುವರೆಗೂ ನಮ್ಮ ಸಮುದಾಯ ಕಳೆದ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ರಾಜ್ಯ ಸರ್ಕಾರ ಜಾತಿ ಗಣಿತ ಮಾಡೋ ಸಂದರ್ಭದಲ್ಲಿ ನೀವೆಲ್ಲ ಲಿಂಗಾಯತ್ ಸಾಲಿ ಬರೆಸ್ತೀರಿ ಅಂತ ನಾನು ಹೇಳಿದ್ದೀನಿ ಅವಾಗೆಲ್ಲ ಅವಾಗಿತ್ತು ಬಟ್ಟು ಸರ್ಕಾರ ಮಾಡುವಂಥ ಕಾನ್ಕ್ಲೆ ವರದಿ ಮಾಹಿತಿ ಬಂದಿದ್ದೇನೋ ಅದನ್ನು ಅಧಿಕೃತ ಪ್ರಕಟಗೊಂಡಿಲ್ಲ ಆದರೆ ಮಾಧ್ಯಮಗಳ ಮೂಲಕ ಹೋಗಿ ಸೋರಿಕೆ ಆದಂಥ ಮಾಹಿತಿ ಪಂಚಮಸಾಲಿಗಳ ಸಂಖ್ಯೆ ಭಾಳ ಕಡಿಮೆ ತೋರಿಸಿದ್ದಾರೆ ಭಾಳ ಕಡಿಮೆ ಕೇವಲ ಹದಿನಾರು ಲಕ್ಷ ತೋರಿಸಿದ್ದಾರೆ ವಾಟ್ಸಪ್ಪು ಮತ್ತು ನಿಮ್ಮ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಮಾಹಿತಿ ಬೇರೆ ಬೇರೆ ಒಳಪಂಗಡದ ಸಂಖ್ಯೆನೂ ಭಾಳ ನಮ್ಮ ಸೋದರ ಸಮಾಜವಾಗಿರ್ತಕ್ಕಂಥ ಅನೇಕ ಒಳಪಂಗು ಸಂಖ್ಯೆ ಕಡಿಮೆ ಕೊಡ್ತೀವಿ ಲಿಂಗಾಯತ ಸಂಖ್ಯೆ ಆಗಿದೆ ಅದಕ್ಕೋಸ್ಕರವೇ ರಾಜ್ಯ ಸರ್ಕಾರ ಕಾಂತಾ ವರದಿಯನ್ನು ಮತ್ತೊಮ್ಮೆ ಮರುಪರಿಶೀಲನೆ ಮಾಡ್ತೀವಿ ಮತ್ತೊಮ್ಮೆ ಮರು ಸಮೀಕ್ಷೆ ಮಾಡ್ತೀನೋ ಅಂತ ಒಂದು ಆದೇಶವನ್ನು ಇವತ್ತು ಹೊಡಿಸಿದ್ದಾರೆ ಆ ಕಾರಣಕ್ಕೆ ಇನ್ನು ಮೇಲೆ ನಮ್ಮ ಜನ ಇನ್ನು ಅವತ್ತು ಸಂದರ್ಭ ಆವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಜನ ಅಷ್ಟು ಜಾಗೃತಿ ಆಗಿದ್ದಿಲ್ಲ ಈಗ ಜಾಗೃತಿಗೊಂಡಿದೆ ಇನ್ನು ಮೇಲೆ ನೀವು ಮನೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ತಾಯಂದರು ನಮ್ಮರೆಲ್ಲ ಪಕ್ಕ ಏನು ಬರೆಸ್ಬೇಕನ್ನೋದನ್ನು ನಾಳೆಯ ಒಂದು ಜಾತಿ ಗಣತಿಯ ವಿಚಾರ ಸಂಕೀರ್ಣದಲ್ಲಿ ನಾವೆಲ್ಲಕ್ಕೋಸ್ಕರ ಚರ್ಚೆ ಮಾಡ್ತೀವಿ

ಅವ್ರವ್ರಿಗೆ ಯಾವ ರೀತಿ ಅನುಕೂಲ ಆಗ್ತೋ ಆ ರೀತಿ ಮಾತಾಡ್ತಾರೆ ಅವರು ನಮ್ಮವರೇ ಹಾಗೆ ನಮ್ದು ಏನಪ್ಪ ಅಂದರೆ ಗುರಿ ಮುಟ್ಟದಷ್ಟು ಕಡೆ ಗಮನ ಕೊಡ್ತಾರೆ ಇಲ್ಲ ಅದ್ರ ಬಗ್ಗೆ ನಾ ಏನೂ ಮಾತಾಡ್ಕೋಲ್ಲ ಕೇವಲ ಗುರಿ ಮುಟ್ಟದ ಕಡೆ ಗಮನ ಕೊಡ್ತೀವಿ ನಮ್ಮ ಮೇನಾಗಿ ಈ ಹೋರಾಟ ಏನು ನಾವು ಆರಂಭಿಸಿ ನಡೀತಾ ಇದೆ ಇದಕ್ಕೆ ಭಾಳಷ್ಟು ಈಗಾಗಲೇ ಹೋರಾಟಗಳು ನಡೆದಿದೆ ಆದರೆ ಈಗ ಕೆಲವರು ಏನು ಆರೋಪ ಮಾಡ್ತಿದ್ದಾರೆ ಇನ್ನು ಆರ್ ಎಸ್ ಎಸ್ ಸಂಘ ಪರಿವಾರ ಪ್ರೇರಿತವಾದ ಹೋರಾಟ ಕಮ್ಯುನಿಟಿಯನ್ನು ಒಡೆದು ಅವ್ರಿಗೆ ಚಿತ್ರ ಮಾಡಲಿಕ್ಕೆ ಅವರ ಮಾಡಲಿಕ್ಕೆ ನಡೀತಾ ಇದ್ದರು ಅಂತ ಹೇಳಿ ದೊಡ್ಡ ಆರೋಪ ಕೇಳಿ ನೋಡಿರಿ ಆಯಾ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಅವರ ನಾವು ಅಕ್ಕನ ಕೇಳುವಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ತಮ್ಮ ತಮ್ಮ ಮೂಗಿನ ಹೇರಕ್ಕೆ ಮಾತಾಡ್ತಾರೆ ಹಿಂದಿನ ಹೋರಾಟ ಮಾಡೋ ಸಂದರ್ಭದಲ್ಲಿ ಇದು ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನ ಹೋರಾಟ ಅಂತ ಅಂದರು ಈ ಹೋರಾಟ ಮಾಡೋ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಕುಮ್ಮಕ್ಕಿನ ಹೋರಾಟ ಅಂತ ನಾಳೆ ಮತ್ತೊಂದು ಸರ್ಕಾರ ಬಂದಾಗ ಅವರು ಕೇಳಿದಾಗ ಅವರು ಒಂದು ಹೇಳ್ತಾರೆ ಅದು ಆಯಾ ಪಕ್ಷದವರು ತಮ್ಮ ಜವಾಬ್ದಾರಿ ನುಣ್ಕೊಳ್ಕೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆ ಕೊಡ್ತಾರೆ ಅದಕ್ಕೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಡಪ್ಪ ನಮ್ಮದು ಉದ್ದೇಶ ಏನೈತೆ ಅಲ್ಲ ಅದೇ ಸಮುದಾಯದ ಪ್ರೇರಿತ ಜನಾಂಗದ ಪ್ರೇರಿತ ಅವರು ಅವ್ರ ಪಕ್ಕ ಅವ್ರ ಪ ಅವರೇ ಕೇಳ್ತಿದ್ರು ಅವರು ನಮ್ಮ ಚಳವಳಿಗೆ ಆ ಕೊನೆಯ ಸಂದರ್ಭದಲ್ಲಿ ಪೂರಕವಾಗಿರ್ತಕ್ಕಂಥ ಬೆಂಬಲ ಕೊಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ನಾವೇನೋ ಓಡಾಟ ಮಾಡಿ ಪಾದಯಾತ್ರೆ ಮಾಡಿ ಬೆಂಗಳೂರಿಗೆ ಮುಟ್ಟಿದಂಥ ಸಂದರ್ಭದಲ್ಲಿ ನಮ್ಮ ಹೋರಾಟದ ಸತ್ಯ ಅವ್ರಿಗೆ ಗೊತ್ತಾಯಿತು ಅದಕ್ಕೆ ಪೂರ್ವಕವಾಗಿ ಅವರು ತಮ್ಮ ಏನು ಹೇಳ್ಬೇಕು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ ಇದು ಕೇವಲ ಜನಾಂಗದ ಹಿತರಕ್ಷಣೆಗೋಸ್ಕರವಾಗಿ ಮಾಡುವಂಥದ್ದು ಆಯಾ ಸಂದರ್ಭದ ಆಯಾ ಮುಗಿರ್ತನಕ್ಕೋಸ್ಕರವಾಗಿ ಒಂದು ಹೋರಾಟ ಹತ್ತಿಕ್ಕಲಿಕ್ಕೆ ಅವ್ರು ಮಾಡುವಂಥ ಸಾಧ್ಯ लिं लिङ्गाय नमः ॐ श्री गुरुबसर्वलिङ्गाय नमः ॐ गुरुबसर्वलिङ्गाय नमः ॐ